ಯಾರೋ ಯಾವ ವ್ಯಕ್ತಿಯನ್ನು ಕೊಂದು ನಾವು ರಾಜ್ಯಭಾರ ಮಾಡ್ತೀವಿ ಅಂದರೆ ಅವನು ಖಂಡಿತ ಅವನತಿಯನ್ನು ಹೊಂತಾನೆ. ಹಿಂದೂ ಧರ್ಮವನ್ನು ತುಳಿಲಿಕ್ಕೆ ಏನೇ ಬೇಕೋ ಅದು ಎಲ್ಲ ಪ್ಲ್ಯಾನು ಮಾಡಿದ್ದಾರೆ ಇವರು. ಸ್ವತಂತ್ರ ಬರೋಕ್ಕಿಂತ ಮೊದಲಿಗೆ ಹೇಳಿದ್ರಂತೆ, ಸ್ವತಂತ್ರ ಬಂದ ತಕ್ಷಣ ಕಾಂಗ್ರೆಸ್ ಪಕ್ಷವನ್ನು ವಿಸರ್ಜನೆ ಮಾಡಿ ಅಂತ ಹೇಳಿದ್ರೆ ಯಾಕೆ ವಿಸರ್ಜನೆ ಮಾಡಲಿಲ್ಲ? ಯಾಕೆಂದರೆ ಗೊತ್ತಿತ್ತು ಅವರಿಗೆ ಮುಂದೆ ಯಾರು ಕತೆ, ಮುಂದೆ ಏನಾಗುತ್ತೆ, ಎಲ್ಲ ಸ್ವಾಭಿಮಾನ ಆಗ್ತಾರೆ. ಪಾಕಿಸ್ತಾನದಲ್ಲಿ ಏನಾಗಿದೆ ನೋಡಿ, ಫ್ರೀ ಕೊಟ್ಟು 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 ಏನಾಗಿದೆ ಪರಿಸ್ಥಿತಿ, ಏನಾಗಿದೆ ಲೆಕ್ಕ ಹಾಕಿ ನೀವು. ಬರ್ಬಂತ ಪ್ರತಿದಿನ ನಮ್ಮ ಸ್ಟೂಡೆಂಟ್ಸು ಶಾಲೆಗೆ ಕಾಲೇಜ್ಗಳಿಗೆ ಹೋಗೋಕೆ ಎಷ್ಟು ಫಜೀತಿ ಪಡ್ತಾ ಇದ್ದಾರೆ, ಅದೇನಾದ್ರು ಇವ್ರಿಗೆ ಗೊತ್ತಿದೆಯಾ ಅವರಿಗೆ? ಹೋಪ್ಲೆಸ್ ಫೆಲೋ ಪಾಕಿಸ್ತಾನವನ್ನು ಹೆದರ್ಸಕ್ಕೆ ಬರದೇ ಇದ್ದರು, ಇಷ್ಟೆಲ್ಲ ಶಕ್ತಿ ಇದೆ ನಮಗೆ, ಸೈನಿಕರಿಗೆ ಒಂದು ಶಕ್ತಿ ಕೊಡದೇ ಇದ್ದರು ಇವರು ದೇಶ ಆಳ್ತಾರೆ. ಇವರು ಎಲೆಕ್ಷನ್ ಬಂದಾಗ ಸರಿಯಾಗಿ ಏನಾದ್ರು ಆಮಿಷ ತೋರಿಸಿ ದುಡ್ಡು ಕೊಟ್ಟುಬಿಟ್ಟು ಓಟ್ ಹಾಕ್ಸ್ಕೊಂಡ್ಬಿಡೋದು ಅಷ್ಟೇ.
ಕಾಂಗ್ರೆಸ್ ಗೌರ್ಮೆಂಟ್ ಬಂದಮೇಲೆ ಕರ್ನಾಟಕದಲ್ಲಿ ಉಚಿತ ಬಸ್ಸು, 2000 ಮತ್ತು ಹೆಣ್ಮಕ್ಳಿಗೆ ಅಕ್ಕಿ ಇವೆಲ್ಲ ಕೊಡ್ತಿದಾರಲ್ಲ, 5 ಗ್ಯಾರಂಟಿಗಳು ಅಂತ ಎಲ್ರಿಗೂ ತಲುಪ್ತಿದೆ ಅನ್ಸುತ್ತಾ? ಒಳ್ಳೇದಾ ಏನು?
ಖಂಡಿತವಾಗಿಯೂ ಎಲ್ಲರಿಗೂ ತಲುಪ್ತಾ ಇಲ್ಲ. ಈಗ ನೋಡಿ, ಮತ್ತೆ ಎರಡನೇದಾಗಿ ಕೇಳಿದಾರೆ ಇವರು, ನಮಗೆ ಬೇಕು ಅಂತ ಯಾರಾದರೂ ಕೇಳಿದಾರ? ನಮಗೆ ಉದ್ಯೋಗ ಕೊಡಿ ಅಂತ ಕೇಳ್ತಾರೆ, ನಮಗೆ ಫ್ರೀ ಎಜುಕೇಷನ್ ಕೊಡಿ ಅಂತ ಕೇಳ್ತಾರೆ, ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿ ಅಂತ ಕೇಳ್ತಾರೆ. ಇವ್ರು ಇದು ಬೇಕು ಅಂತ ಕೇಳಿದ್ದಾರೆ ಇವರು. ಇವರೇ ದೇಶವನ್ನು ಸೋಮಾರಿಗಳಾಗಿ ಮಾಡಲಿಕ್ಕೆ ಇದು ಒಂದು ಪ್ಲ್ಯಾನು. ಮತ್ತು ಅವ್ರದ್ದೇ ಪಟಾಲಮ್ ಒಂದೊಂದಿಷ್ಟಿದ್ದಾವೆ, ಆ ಪಟಾಲಮನ್ನು ಬೆಳೆಸೋದಷ್ಟೇ. ಮತ್ತು ಇವ್ರು ಯಾರಿಗೂ ಉಪಕಾರ ಮಾಡೋದಿಲ್ಲ ಇವರು. ಇವ್ರು ಯಾರಿಗೂ ಇವರು ಉಪಕಾರ ಮಾಡೋದಿಲ್ಲ. ಅವ್ರ ಪಟಾಲ ಮೊದಲಿಂದಲೇ ನೋಡಿದ್ರು ತುಳಿದು ಆಳುವ ನೀತಿ. ಇವ್ರ ಪಕ್ಷಕ್ಕೆ ಯಾರು ಅಡ್ಡ ಬರ್ತಾರೆ ಅವ್ರನ್ನ ತುಳಿಯೋದು, ಇವ್ರ ಮೇಲೆ ಬರೋದು, ಅವ್ರ ಪಟಾಲಮನ್ನು ಬೆಳೆಸೋದು. ಅಂತಹ ಒಂದು ಸಂಸ್ಕೃತಿ ಇರುವಂತಹ ಕಾಂಗ್ರೆಸ್ ಪಕ್ಷ ಇದು ಯಾವತ್ತೂ ಸಹಿತ ಒಳ್ಳೆಯದನ್ನು ಬಯಸಿದ್ದೇ ಅಲ್ಲ, ದೇಶ ಪ್ರೇಮವನ್ನು ಬಯಸಿದ್ದೇ ಅಲ್ಲ. ಇದು ದೇಶದ ಯಾರ್ಯಾರು ಇವರಿಗೆ ಅಡ್ಡ ಬರ್ತಾರೆ, ಹಿಂದೂ ಧರ್ಮವನ್ನು ತುಳಿಲಿಕ್ಕೆ ಏನೇ ಬೇಕೋ ಅದು ಎಲ್ಲ ಪ್ಲ್ಯಾನು ಮಾಡಿದ್ದಾರೆ ಇವರು. ಆದ್ದರಿಂದ ಅವ್ರು ಯಾವತ್ತೂ ಸಹಿತ ಅವ್ರದ್ದೇ ಒಂದು ಸರ್ಕಲ್, ಅಂಥವ್ರನ್ನೇ ಬೆಳೆಸೋದವರು. ದೇಶಭಕ್ತಿ ಇರುವಂಥವ್ರು ಯಾರನ್ನೂ ಬೆಳೆಸೋದಿಲ್ಲ ಅವರು. ಇಲ್ಲದೇ ನೋಡಿ, ಉದಾಹರಣೆಗೆ ರಾಮ ಮಂದಿರ ನಿರ್ಮಾಣ ಆಗಬೇಕಾದ್ರೆ ಅಲ್ಲಿ ಇದು ನಡೀತಲ್ಲ, ಯಾವುದು ಕರಸೇವೆ, ಅವಾಗ ಅನಾವಶ್ಯಕವಾಗಿ 5,000 ಹಿಂದೂಗಳನ್ನು ಹೊಡೆದು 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 ಸರಿಯು ನದಿ ಹಾಕಿದ್ದಾರೆ ಅವರು. ಜೀವ ಅಂದರೆ ಏನು? ಇವ್ರ ಅಪ್ಪನ ಮನೆ ಸೊತ್ತ ಅಥವಾ ಇವ್ರು ಬೆಳೆಸಿದ್ದ? ಹಿಂಸೆ ಮಾಡೋದಲ್ಲ ಇದು. ಹಿಂಸೆ ಅನ್ನೋದು ನಮ್ಮ ಜೀವಮಾನದಲ್ಲೇ ಇಲ್ಲ. ಯಾಕೆಂದರೆ ನಮ್ಗೆ ಶ್ರೀರಾಮನೇ ಹೇಳ್ಕೊಟ್ಟಿದ್ದಾನೆ. ಅಂತಹ ಗುಣಗಳೇ ನಮ್ಮ ರಕ್ತದಲ್ಲಿ ಬಂದು ಹೋಗಿದೆ. ಅವರು ಹಿಂಸೆ ಅನ್ನೋದು ನಮಗದಕ್ಕೂ ಸಂಬಂಧವೇ ಇಲ್ಲ. ಯಾರೋ ಯಾವ ವ್ಯಕ್ತಿಯನ್ನು ಕೊಂದು ನಾವು ರಾಜ್ಯಭಾರ ಮಾಡ್ತೀವಿ ಅಂದರೆ ಅವನು ಖಂಡಿತ ಅವನತಿಯನ್ನು ಹೊಂತಾನೆ. ಆದರೆ
ಯಾಕೆ ಹಿಂಗೆ ಕಾಂಗ್ರೆಸ್ ಯಾವಾಗಲೂ ಹಿಂದೂ ವಿರೋಧಿ ಅಂತೀರಾ?
ಹಿಂದೂ ವಿರೋಧಿ ಅಂತ ಹೇಳಿದರೆ ಅವರಿಗೆ ನಿಜವಾಗಿ ಹೇಳಬೇಕು ಅಂತ ಹೇಳಿದರೆ, ಇಂದಿರಾ ಗಾಂಧಿ ಯಾರು? ಅವಳ ಗಂಡ ಯಾರು? ಫಿರೋಜ್ ಗಾಂಧಿ. ಸವಾಸ ಯಾರು ಇಂದಿರಾ ಗಾಂಧಿಗೆ? ಗಂಡ ಸವಾಸ ಫಿರೋಜ್ ಖಾನ್. ಅವ್ರಿಗೆ ಬುದ್ಧಿಯಲ್ಲೇ ಸವಾಸದಂತೆ ಬುದ್ಧಿ, ಆಹಾರದಂತೆ ಲದ್ದಿ ಅಂತ ಹೇಳ್ತಾರೆ. ಹಾಗೆ ಸವಾಸದಂತೆ ಬುದ್ಧಿ ಬಂದಿರೋದು. ಇದರಿಂದ ಏನು ಉದ್ಧಾರ ಆಗಲ್ಲ. ಉದಾಹರಣೆಗೆ ಇಸ್ರೇಲ್ ನೋಡಿ, ಒಬ್ಬ ಸ್ಟ್ರಾಂಗ್ ಆಗಿದ್ದರೆ ಏನು ಮಾಡ್ಬೋದು ಅನ್ನೋಕ್ಕೆ ಇಸ್ರೇಲ್. ನಾವು ಯಾವತ್ತೂ ಆ ಕೆಲಸ ಮಾಡಬೋದಿತ್ತು. ಯಾವ ಕೆಲಸ, ಯಾವ ಯುದ್ಧವನ್ನು ಕರೆಕ್ಟಾಗಿ ಮಾಡಿದ್ದಾರೆ ಇವರು.
ನಮ್ಮ ಸೈನಿಕರೇ, ಯಾಕೆಂದರೆ ನಮ್ಮ ಹತ್ತಿರದ ಸಂಬಂಧಿಕನ ಒಬ್ಬ ಸೈನಿಕ ಇದ್ದ, ಅವನು ಇದೇ ಬಾಂಗ್ಲಾದ ನಿರಾಶ್ರಿತರು ಬಂದ್ರಲ್ಲ, ನಿರಾಶ್ರಿತರು ಬಂದಾಗ ಸೀದಾ ಇಸ್ಲಾಮಾಬಾದಿಗೆ ಹೋದಾಗ 90,000 ಜನನ ಸೆರೆ ಹಿಡಿದಿದ್ದಾರೆ ನಮ್ಮ ಸೈನಿಕ. ತಕ್ಷಣ ಇಂದಿರಾ ಗಾಂಧಿ ಹೇಳಿದಂತೆ, ಒಂದೊಂದು ಆಪರೇಷನ್ ಆದಾಗಲೂ ಸಹಿತ ನನಗೆ ನೀವು ಮೆಸೇಜ್ ಕೊಡಬೇಕು ಅಂತ. ಅವಾಗ ಹೇಳಿದಂತೆ, ಮೇಡಮ್ ಈಗ ರಿಸರ್ವ್ ಬ್ಯಾಂಕ್ ಆಫ್ ಪಾಕಿಸ್ತಾನದ ಹತ್ರ ನಿಂತಿದ್ದೀವಿ ನಾವು, ನೀವು ಹ್ಞೂ ಅಂದರೆ ಇದನ್ನು ಹಿರೋಶಿಮಾ ನಾಗಸಾಕಿ ಮಾಡ್ತೀನಿ ಅನ್ನಂತೆ ಅವನು. ಸೈನಿಕರು 96,000 ಜನ ಇದು ಮಾಡಿ ಹಿಡಿದು ಹೇಳಿದಂತೆ ಅವನು. ಅತಿಗಳು 5 minutes weight ಮಾಡಿ ಇಲ್ಲಂತೆ, ಮಾಡಿ ಫೋನ್ ಮಾತಾಡಿಲ್ಲಂತೆ. ಬುಟ್ಟೋಗ ಆಗಲ್ಲ, ಬುಟ್ಟ ಇದ್ದಾಗ ಅವ ಬರೀ ತಪ್ಪಾಯಿತು ಅಂತ 3 ಅಕ್ಷರ ಹೇಳಿದ್ದಕ್ಕೆ ಯುದ್ಧನೇ ನಿಲ್ಲಿಸಿದಾರೆ ಅವಳು. ಇದು ನಮ್ಮ ಸ್ವಂತ ಸೋಲ್ಜರ್, ನಮ್ಮ ಹತ್ರ ಸಂಬಂಧಿಕ ಹೇಳಿದ ಮಾತಿದು. ಇನ್ನು ಅವ್ರು ಇನ್ನೂ ಜಾಸ್ತಿ ಮಾಡಿದ್ರು. ಈಗ ನಾವು 24 ಅವರ್ಸಲ್ಲಿ ಪಾಕಿಸ್ತಾನನ ಸರ್ವನಾಶ ಮಾಡ್ಬೋದು, ಅಷ್ಟು ಶಕ್ತಿ ಇದ್ದರು. ಸೈನಿಕರಿಗೆ ಶಕ್ತಿ ಕೊಡಬೇಕು, ವೀಕ್ ಮಾಡಿಬಿಟ್ರು ಮಾನಸಿಕವಾಗಿ ಇದಾದಾಗ. ಯಾಕೆಂದರೆ ಇವರಪ್ಪ ಮಕ್ಕಳಲ್ಲ ನೋಡಿ, ಇವ್ರಿಗೆ ಹುಟ್ಟಿದ ಮಕ್ಕಳಲ್ಲ ಅವರು. ಯಾರ್ಯಾರ ತಂದೆ ಪಾಪ ಅಪ್ಪ ಅಮ್ಮನ ಎಲ್ಲೆಲ್ಲೋ ಎಷ್ಟೆಷ್ಟೋ ದೂರದಲ್ಲಿ ಬಿಟ್ಟು ಅಪ್ಪ ಅಮ್ಮನ ಸಾಕು ದೇಶ ಉದ್ಧಾರ ಮಾಡೋಕ್ಕೋಸ್ಕರ ಇವರು ಸೈನಿಕ ಬಂದು ಸೇರ್ಕೊಂಡಿರೋದು. ಆದ್ದರಿಂದ ಅವ್ರ ಜೀವ ಹೋದ್ರು ಹೋಗಲಿ, ಇವರಿಗೇನು? ಯಾಕೆಂದ್ರೆ ಇವ್ರ ಮನೆ ಮಕ್ಕಳಲ್ಲಲ್ಲ ಅವರು.
ಯಾಕೆ ಇವ್ರಿಗೆ ಪಾಕಿಸ್ತಾನದ ಮೇಲೆ ಅಂದ್ರೆ ಅಷ್ಟು ಕರುಣೆ?
ಅವ್ರ ಸ್ವಭಾವನೇ ಅದು. ನೀವು ಒಬ್ಬರು ಕಾಂಗ್ರೆಸ್ ಪಕ್ಷ ನೀವು ಬರಬೇಕು ಅಂತ ಹೇಳಿದರೆ ನೀವು ಇದಕ್ಕೆಲ್ಲ ಒಳಪಟ್ಟಿರಬೇಕು. ನಿಮ್ಮ ಪಟಾಲ ಬೆಳೆಸೋಕ್ಕೆ ಅವ್ರ ಪ್ರಣಾಳಿಕೆನೇ ಅದಿದೆ ಅದು. ಆದ್ದರಿಂದ ಅವ್ರಿಗೆ ಏನು ಹೇಳ್ತಾರೆ, ಅವ್ರ ದೇಶಭಕ್ತಿ ಏನು ತುಂಬ್ತೀರಿ ನೀವು? ಸ್ವತಂತ್ರ ಬರೋಕ್ಕಿಂತ ಮೊದಲಿಗೆ ಹೇಳಿದ್ರಂತೆ, ಸ್ವತಂತ್ರ ಬಂದ ತಕ್ಷಣ ಕಾಂಗ್ರೆಸ್ ಪಕ್ಷವನ್ನು ವಿಸರ್ಜನೆ ಮಾಡಿ ಅಂತ ಹೇಳಿದ್ರೆ ಯಾಕೆ ವಿಸರ್ಜನೆ ಮಾಡಲಿಲ್ಲ? ಯಾಕೆಂದರೆ ಗೊತ್ತಿತ್ತು ಅವರಿಗೆ ಮುಂದೆ ಯಾರು ಕತೆ, ಮುಂದೆ ಏನಾಗುತ್ತೆ, ಎಲ್ಲ ಸ್ವಾಭಿಮಾನ ಆಗ್ತಾರೆ ಅಂತ. ಇವ್ರೇನು ಮಾಡಿದರು, ಇಲ್ಲ ಇಲ್ಲ ನಮ್ಮದೇ ಬೆಳೆದು ಬಿಡುತ್ತೆ ಅಂತ. ಯಾಕೆಂತ ಇವ್ರು ಸೂರ್ಯಚಂದ್ರ ಇರೋ ತನಕ ಇರ್ತಾರೆ ನೋಡಿ ಇವರು. ಇವ್ರಿಗೆ ಭಾರಿ ದೊಡ್ಡ ಬ್ರಹ್ಮ ಇವರು, ಇವರಿಗೆಲ್ಲ ವಿಷಯ ಗೊತ್ತಿದೆ ಇವರಿಗೆ. ಯಾವುದೇ ವಿಷಯನೂ ಭಾರಿ ಆಳವಾಗಿ ಯೋಚನೆ. ಇಸ್ರೇಲ್ ನೋಡಿ ನಾವು ಕಲಿಯೋದು ಭಾಳ ಇದೆ, ಭಾಳ ಇದೆ. ಯಾಕೆಂದರೆ ಸುತ್ತಮುತ್ತ ಮುಸ್ಲಿಂ ಕಂಟ್ರಿಗಳು ಹೇಗೆ ಬದುಕಿದ್ದಾರೆ ಇವತ್ತು, ಅವ್ರು ನೋಡಿ ಕಲಿಬೇಕು ನಾವು.
ಅಲ್ಲ, ಈಗ ಇವರು ಕೂಡ 2007ರಲ್ಲಿ ಅರ್ಜಿ ಹಾಕಿದ್ರಂತೆ, ರಾಮ ಸುಳ್ಳು, ರಾಮ ಕಾಲ್ಪನಿಕ, ರಾಮ ಅಂದ್ರೆ ಆಗ್ಬಾರ್ದು ಅಂತ ಕಾಂಗ್ರೆಸ್ನವರು.
ಹಾಂ, ರಾಮ ಅದನ್ನು ನಿಮ್ಗೆ ಹೇಳಿದ್ನಲ್ಲ, ಇವ್ರು ಹೇಳಿದ್ದೆ ರೈಟು. ಈಗ ಆ ಕರಿಕಾಗೆ ಅದು ಬಿಳಿಕಾಗೆ ಅದನ್ನು ಒಪ್ಕೊಳ್ಳೇಬೇಕು. ಅಧಿಕಾರದ ಮದ. ಇವ್ರು ಏನು ತಿಳ್ಕೊಂಡಿದ್ದಾರೆ, ಅಧಿಕಾರ ಮತ್ತು ಹಣ ಇದು ಬಿಟ್ಟರೆ ಏನು ಬೇಕಾದ್ರೂ ಮಾಡ್ಬೋದು ಅಂತ ತಿಳ್ಕೊಂಡ್ಬಿಟ್ಟಿದ್ದಾರೆ ಇವರು. ಅಲ್ಲಿ ಒಬ್ಬ ಹೇಳ್ದ, ಯಾವನು ಸ್ಟಾಲಿನ್ ಅವನವನು ಅವನ ಹೆಸರೇ ಹಿಂದೂ ಅಂತ ಇಟ್ಕೊಂಡಿದ್ದಾನವ, ಉದಯನಿಧಿ ಸ್ಟಾಲಿನ್ ಅಂತ. ಆ ಸ್ವಾಭಿಮಾನನೇ ಇಲ್ದಿದ್ದವನು ಇವನು ಸನಾತನದ ಬಗ್ಗೆ ಏನು ಮಾತಾಡ್ತಾನೆ ಇವ? ಆ ಫಸ್ಟ್ ಅಂದು ಬಿಡಲಿ, ಅವನು ಯಾವುದೋ ಬೇರೆ ಇಟ್ಕೊಳ್ಳಿ, ಬರೀ ಜೂನಿಯರ್ ಸ್ಟಾಲಿನ್ ಅಂತ ಇಟ್ಕೊಳ್ಳಿ, ಗೊತ್ತಾಯ್ತಾ? ಅವನಿಗೆ ಮಾತಾಡೋಕ್ಕೆ ಏನು ಅಧಿಕಾರ ಇದೆ ಅವನಿಗೆ? ಇವರೆಲ್ಲ ಅಲ್ಪಮತಿಗಳು, ಗೊತ್ತಾಯ್ತಾ? ಇವ್ರಿಗೆ ದೂರದೃಷ್ಟಿ ಏನಿಲ್ಲ, ಬರೀ ಅಲ್ಪಮತಿಗಳು.
ಅಲ್ಲ, ಇದೆಲ್ಲ ಕೇಳಿ ಹಿಂದೂಗಳು ಬುದ್ಧಿ ಕಲಿಬೇಕು ಅಂತ ಅನ್ಸಲ್ವಾ?
ಬುದ್ಧಿ ಕಳ್ಬೇಕು ಅಂತ ಅನ್ಸುತ್ತೆ, ಗೊತ್ತಿಲ್ಲ. ಇನ್ನು ಮೊನ್ನೆ ನೋಡಿ, ಈಗ ಆಂಧ್ರದಲ್ಲಿ ಏನಾಗಿದೆ ಕತೆ, ಈಗ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಏನಾಗಿದೆ, ಗೊತ್ತಿದ್ದು ಗೊತ್ತಿದ್ದು ಜನಗಳು ಇಂಥ ಇದಕ್ಕೆ ಹೋಗ್ತಾರೆ ಅಂದರೆ ಏನು?
ಉಚಿತ ಗ್ಯಾರಂಟಿ ಕೊಟ್ರಲ್ಲ,
ಪಾಕಿಸ್ತಾನದಲ್ಲಿ ಏನಾಗಿದೆ ನೋಡಿ, ಫ್ರೀ ಕೊಟ್ಟು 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 ಏನಾಗಿದೆ ಪರಿಸ್ಥಿತಿ, ಏನಾಗಿದೆ ಲೆಕ್ಕ ಹಾಕಿ ನೀವು. ಬರ್ಬಂತ ಪ್ರತಿದಿನ ನಮ್ಮ ಸ್ಟೂಡೆಂಟ್ಸು ಶಾಲೆಗೆ ಕಾಲೇಜ್ಗಳಿಗೆ ಹೋಗಕ್ಕೆ ಎಷ್ಟು ಫಜೀತಿ ಪಡ್ತಾ ಇದ್ದ, ಅದೇನಾದ್ರು ಇವ್ರಿಗೆ ಗೊತ್ತಿದೆಯಾ ಅವರಿಗೆ?
ಹಾಂ, ಗಲಾಟೆ ಇರೋದು. ಮತ್ತು ಏನು ಈ ಒಂದು ಹಿಂದೂಗಳನ್ನ ಈ ಥರ ಕೊಂದಿದಾರಲ್ಲ, ಈ ಕರ್ನಾಟಕದಲ್ಲಿ 32 ಜನ ಹಿಂದೂಗಳನ್ನು ಕೊಂದಿದ್ದಾರೆ. ಇವ್ರು ಹಳೆ ಕೇಸಿನೆಲ್ಲ ಎತ್ತಾಡ್ತಾರಲ್ಲ, ಎಷ್ಟು ಜನ 32 ಜನ ಕೊಂದರೆ ಅವ್ರಿಗೆ ಕೂಡಲೇ ಗಲ್ಲು ಮಾಡಲಿ ಇವರು.
ವಾಪಸ್ ತಗೊಂಡ್ರಲ್ಲ ಕೇಸ್ಗಳ PFI ಅದೇ
ವಾಪಸ್ ಮಾಡೋ ಪ್ರಶ್ನೆ, ಸತ್ತೋದವ್ರಿಗೆ ಉತ್ತರ ಕೊಡಲಿ ಅವರು. ಈಗ ಅವ್ರ ಅಪ್ಪ ಅಮ್ಮನ ಕಣ್ಣೀರನ್ನು ಒರೆಸೋರು ಯಾರು? ಹಾಂ, ಈಗ ಇದರಲ್ಲಿ ಶಿವಮೊಗ್ಗದಲ್ಲಿ ಹರ್ಷ ಹೋದ, ಹಾಂ, ಹೋದ ಜೀವ ಬರ್ತಾನ. ಪ್ರವೀಣ್ ನೆಟ್ಟಾರ್, ಈ ಪ್ರವೀಣ್ ನೆಟ್ಟಾರ್ ಎಲ್ಲಿದ್ದಾನೆ ಅಂತ ಗೊತ್ತಿಲ್ವಾ? ಅವ್ರ ಪಟಾಲಮ್ಮ ಅಲ್ವಾ ಇರೋದಲ್ಲಿ? ಅವರಿಗೆಲ್ಲ ಏನು ಪನಿಷ್ಮೆಂಟ್ ಆಗಿದೆ?
ಎಲ್ಲಿ ಅವರು ಬರೀ ಅವ್ರ ಕಾಂಗ್ರೆಸ್ಸಿನ ಪಕ್ಷದವ್ರಿಗೇನೆ ಶಾಸಕರ ಮೇಲೆ ಬೆಂಕಿ ಹಚ್ಚಿದ್ರು, ಶಾಸಕರ ಮನೆಗೆ ಬೆಂಕಿ ಹಚ್ಚಿದ್ರು.
ಅವ್ರ ಮೇಲೆ ಇಲ್ಲ, ಅವರೇ ನಾಳೆ ಅವ್ರ ಆಂತರಿಕವಾಗಿ ಅವರಲ್ಲೇ ಒಗ್ಗಟ್ಟಿಲ್ಲ. ಇವ್ರು ಇನ್ನೇನು ದೇಶ ಕಟ್ತಾರೆ ಇವರು? ಎಲೆಕ್ಷನ್ ಬಂದಾಗ ಸರಿಯಾಗಿ ಏನಾದ್ರು ಆಮಿಷ ತೋರಿಸಿ ದುಡ್ಡು ಕೊಟ್ಟುಬಿಟ್ಟು ಓಟ್ ಹಾಕ್ಸ್ಕೊಂಡ್ಬಿಡೋದು ಅಷ್ಟೇ.
ಈಗ ನೋಡಿ, ರಾಜ್ಯದಲ್ಲಿ ಬರ ಇದೆ ಅಂತಾರೆ, ರೈತರಿಗೆ ಅನುದಾನಕ್ಕೆ ದುಡ್ಡಿಲ್ಲ ಅಂತಲ್ಲ ಅಂತಾರೆ. ಈ ಟೈಮಲ್ಲಿ ಮುಸಲ್ಮಾನರ ಸಮುದಾಯಕ್ಕೆ 10,000 ಕೋಟಿ ಕೊಡ್ತೀನಿ ಸಿದ್ದರಾಮಯ್ಯ ಅವರು ಹೇಳೋದು.
ನಾನು ಒಬ್ಬ ರೈತ, ನಾನು ಒಬ್ಬ ಜೇನು ಸಾಕಾಣಿಕೆ ಮಾಡಬೇಕು ಅಂತ ಹೇಳಿ ಒಂದು 5 ಜೇನು ಪೆಟ್ಟಿಗೆ ತಗೊಂಡ್ವಿ. ನಮ್ಗೆ ಅಧಿಕಾರಿಗಳು ಹೇಳಿದ್ರು, ಇಷ್ಟು ದಿನದಲ್ಲಿ ನಿಮಗೆ 15,000 ರೂಪಾಯಿ ಇದು ಬರುತ್ತೆ, ಬೋನೆ ಇದು ಬರುತ್ತೆ ಅಂದರು, ಸಬ್ಸಿಡಿ. ಇವತ್ತಿನವರೆಗೂ ಬಂದಿಲ್ಲ. ಏನೇನು ಹೋಗಿ ಈ ಕೇಳಿದಕ್ಕೆ ಏನಾದರೂ ಒಂದು ಉತ್ತರ ಕೊಡ್ತಾರೆ, ಒಂಥರ ಕೇರ್ಲೆಸ್.
ಆದರೆ ಆ ಜಾತಿಗೆ ಮಾತ್ರ 10,000 ಕೋಟಿ ಕೊಡ್ತೀನಿ.
ಕೊಡ್ತೀನಿ ಅಂತ ಹೇಳ್ತಾರೆ. ಯಾಕೆಂತ ಹೇಳಿದ್ರೆ ಅವ್ರಿಗೆ ಅದೇ ಉದ್ಯೋಗ ಅಲ್ಲ, ಅದೇ ಉದ್ಯೋಗ. ಈಗ ಸಿದ್ದರಾಮಯ್ಯಗೆ ನಾಳೆ ಏನಾದ್ರು ಮುಖ್ಯಮಂತ್ರಿ ಸ್ಥಾನ ಕೊಡದಿದ್ರೆ ಅವರು ಬರ್ತಿರ್ಲಿಲ್ಲ. ಮುಖ್ಯಮಂತ್ರಿ ಸ್ಥಾನಕ್ಕೆ ಅವ್ರು ಕೊಡ್ತೀವಿ, ಅವರು JDS ಅಲ್ಲಿ ಇದ್ದವರು. ಅವ್ರಿಗೆ ಏನಾದ್ರು ಮುಖ್ಯಮಂತ್ರಿ ಸ್ಥಾನ ಕೊಡಲಿಲ್ಲ ಅಂದರೆ ಅವ್ರು ಖಂಡಿತ ಕಾಂಗ್ರೆಸ್ಗೆ ಬರ್ತಿರ್ಲಿಲ್ಲ. ಇದನ್ನೆಲ್ಲ ಒಪ್ಕೊಂಡಿದ್ದು, ಈ ಕ್ರಿಮಿನಲ್ಸ್ನೆಲ್ಲ ಒಪ್ಕೋತಾರಲ್ಲ, ಹಿಂಗೆ ಹಿಂಗೆ ಮಾಡಬೇಕು ಅಂದಾಗ ಅದಕ್ಕೆ ತಲೆ ಅಲ್ಲಾಡಿಸಿದಾಗ ಅವರಿಗೆ ಕೊಡ್ತಾರೆ ಅಷ್ಟೇ.
ಕಂಡೀಷನ್ಗಳು ಇವೆಲ್ಲ ಹಿಂಗೆ ಹಿಂಗೆ ಮಾಡಬೇಕು ಅಂದರೆ ಒಟ್ಟು ಕಾಂಗ್ರೆಸ್ ಪಕ್ಷನೇ ವ್ಯವಸ್ಥಿತವಾಗೇ ಮಾಡುತ್ತೆ ಇದೆಲ್ಲನೇ.
ವ್ಯವಸ್ಥಿತವಾಗಿ ಮಾಡುತ್ತೆ, ನಿರಪರಾಧಿಗಳಿಗೆ ಶಿಕ್ಷೆ ಕೊಡುತ್ತೆ. ಉದಾಹರಣೆಗೆ ಹಿಂದೂಗಳಿಗೆ ಶಿಕ್ಷೆ ಕೊಡುತ್ತೆ. ನಮಗೇನು ಅವ್ರದ್ದು ಬೇಡ. ಈ ಹಿಂದೂ ರಾಮ ಮಂದಿರ ನಮ್ಮ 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 ದೇವನವನು, ತ್ರೇತಾಯುಗದ ರಾಮ ಅವನು, ಗೊತ್ತಾಯ್ತಾ? ಕಲಿಯುಗದ ರಾಮ ಅಲ್ಲ. ಆಗಲೇ ಅವನ ಪಾದ ಇಲ್ಲಿ ಸ್ಪರ್ಶ ಆಗಿದೆ. ಅವನದ್ದೇ ಭೂಮಿ, ನಾವು ನಿಂತಿರೋದು, ಮಾತಾಡೋದು, ಈ ಸರ್ವ ಇದು ಸಹಿತ ಅವನದ್ದೇ, ಅದು ನಮ್ಮದೇನಲ್ಲ, ಅವನದ್ದೇ ಅದು. ಅವನೇ ನಮ್ಮ ಪರಮಾತ್ಮ.
ಮತ್ತೆ ರಾಮ ಮಂದಿರ ಕಟ್ಟೋ ಬದಲು ಹಾಸ್ಪಿಟ್ಲು ಸ್ಕೂಲು ಕಟ್ಬಿಡಿ ಅಂತಾರೆ.
ಇದೆಲ್ಲ ಹೊಟ್ಟೆ ಕಿಚ್ಚಿಗೆ ಮಾತಾಡೋದು. ಇವರಿಂದ ಇಡೀ ದೇಶ ಇಷ್ಟಿದಾದಾಗ ಅವ್ರು ಏನು ಮಾಡಿದ್ದಾರೆ ಹೇಳಿ? ಅಟ್ಲೀಸ್ಟ್ ಒಂದು ಹೊಪ್ಲ ಸ್ವಲ್ಪ ಪಾಕಿಸ್ತಾನವನ್ನು ಹೆದರ್ಸಕ್ಕೆ ಬರದೇ ಇದ್ದರು, ಇಷ್ಟೆಲ್ಲ ಶಕ್ತಿ ಇದೆ ನಮಗೆ, ಸೈನಿಕರಿಗೆ ಒಂದು ಶಕ್ತಿ ಕೊಡದೇ ಇದ್ದರು ಇವರು ದೇಶ ಆಳ್ತಾರೆ ಇವರು, ಹೌದಾತಾ? ಇವರು ಅಷ್ಟೇ, ಇವ್ರ ಪಟಾಲಮ್ಮ ಇವ್ರ ಕುಟುಂಬ ಬೆಳಿಬೇಕು ಅಷ್ಟೇ, ಮತ್ತೇನಿಲ್ಲ.